ಎಲ್ರಿಗೂ ನಮಸ್ಕಾರ. ಇವತ್ತು ಆರೋಗ್ಯಕರವಾದ ಎರಡು ಮನೆಯಲ್ಲೇ ಮಾಡೋ ಪೌಡ್ರು ಮಾಡ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಮನೆಯಲ್ಲಿ ಎಷ್ಟು ಉಪಯೋಗ ಇದೆ ಅಂದರೆ ಈ ಪೌಡ್ರಿಂದ ಮಕ್ಕಳುಗಳು ಸರಿಯಾಗಿ ತಿನ್ನಲ್ಲ. ಅದರಿಂದ ಈ ಪೌಡ್ರು ಯೂಸ್ ಮಾಡಿ ಮನೆಯಲ್ಲಿ ಮಾಡೋದ್ರಿಂದ ತುಂಬ ಆರೋಗ್ಯಕ್ಕೆ ಉಪಯೋಗವಾಗುತ್ತೆ. ಮೊದಲು ಈ ಪೌಡ್ರು ಯಾವುದಪ್ಪ ಅಂದರೆ ನುಗ್ಗೆ ಸೊಪ್ಪಿನ ಪೌಡ್ರು. ನೋಡ್ತಾ ಇದ್ದೀರಲ್ಲ, ಈ ಪೌಡ್ರು ನುಗ್ಗೆ ಸೊಪ್ಪಿನ ಪೌಡ್ರು. ಇದು ಕರಿಬೇವಿನ ಪುಡಿ, ಕರಿಬೇವಿನ ಸೊಪ್ಪಿರುತ್ತಲ್ಲ ಅದ್ರ ಪೌಡ್ರು ಇದು. ಇದರಲ್ಲಿ ಫಸ್ಟು ನುಗ್ಗೆ ಸೊಪ್ಪಿನ ಪೌಡ್ರ್ ಬಗ್ಗೆ ತಿಳ್ಕೊಳ್ಳೋಣ. ಈ ಪೌಡ್ರು, ಈ ಗಿಡ ಒಂದು ಮನೆಯಲ್ಲಿದ್ದರೆ ಎಷ್ಟು ಉಪಯೋಗ ಇದೆ ಅಂದರೆ, ನಾವು ಹಳ್ಳಿಲಿದ್ದಾಗ ನಮ್ಮಪ್ಪ ಹೇಳ್ತಿದ್ರು, ಹಿತ್ಲಲ್ಲಿ ಒಂದು ಗಿಡ ಹಾಕಿ, ನುಗ್ಗೆ ಗಿಡ, ನುಗ್ಗೆ ಮರ ಹಾಕಿ ಅಂತ. ಆ ನುಗ್ಗೆ ಮರ ಒಂದು ಹಿತ್ಲಲ್ಲಿದ್ದರೆ ಅಷ್ಟು ಉಪಯೋಗ ಇದೆ ಸ್ನೇಹಿತರೆ. ಹೇಗೆ ಅಂದರೆ ಆ ನುಗ್ಗೆಕಾಯಿ ಬಿಡುತ್ತೆ, ನುಗ್ಗೆ ಸೊಪ್ಪು ಬಿಡುತ್ತೆ, ನುಗ್ಗೆ ಹೂವು ಬಿಡುತ್ತೆ. ಆ ನುಗ್ಗೆಕಾಯಿಂದ ಒಂಥರ ಒಂದು ಸಾಂಬಾರು ಮಾಡ್ಬೋದು. ನುಗ್ಗೆ ಸೊಪ್ಪು ಚಿಗುರು ಹೊಡೆಯುತ್ತಲ್ಲ, ಆ ಚಿಗುರಿಂದ ನಮ್ಮಮ್ಮ ಬಸ್ಸಾಂಬಾರು ತುಂಬ ಸಾಂಬಾರು ಮಾಡೋರು. ಮತ್ತು ನುಗ್ಗೆ ಹೂವು ಬಿಡುತ್ತಲ್ಲ, ಆ ಹೂವು ಮತ್ತು ಸೊಪ್ಪು ಅದು ಹಾಕಿ ಎಷ್ಟು ಥರದ ಸಾಂಬಾರು ಮಾಡೋದಂದರೆ ನಮ್ಮಮ್ಮ ಆಗ ಚಿಕ್ಕದ್ರಲ್ಲಿ ನಮಗೆ ಅಷ್ಟು ರೋಗಗಳೇ ಬರ್ತಿರಲಿಲ್ಲ. ಅಷ್ಟು ರೋಗ ನಿರೋಧಕ ಶಕ್ತಿ ಈ ನುಗ್ಗೆ ಸೊಪ್ಪಲ್ಲಿದೆ. ಈ ನುಗ್ಗೆ ಸೊಪ್ಪನ್ನ ಮನೆಯಲ್ಲಿ ಹೇಗೆ ಉಪಯೋಗಿಸೋದು ಅಂದರೆ, ನುಗ್ಗೆ ಸೊಪ್ಪು ನಾವು ಸಿಟಿಲಿದ್ದೀವಿ ಬಿಡಿ, ಇಲ್ಲಿ ಸಿಗಲ್ಲ, ನಮಗೆ ಹಳ್ಳಿ ಕಡೆಯಿಂದ ನುಗ್ಗೆ ಸೊಪ್ಪು ಕೊಟ್ಟು ಕಳಿಸ್ತಾರೆ. ಆ ಕೊಟ್ಟು ಕಳಿಸಿದಂಥ ಸೊಪ್ಪುನ ಮಿಕ್ಕಿರುತ್ತಲ್ಲ, ಅದರಿಂದ ನಾನು ಈ ಥರ ಮಾಡಿ ಇಟ್ಕೊಳ್ತೀನಿ, ಯಾವುದೂ ವೇಸ್ಟ್ ಮಾಡಲ್ಲ. ನುಗ್ಗೆ ಸೊಪ್ಪು ಫಸ್ಟ್ ಡೇ ಫ್ರೆಶ್ ಆಗಿರುತ್ತಲ್ಲ, ಆ ಸೊಪ್ಪನ್ನು ನಾನು ಉಪ್ಪು ಸಾಂಬಾರು ಮಾಡ್ತೀನಿ ಮತ್ತು ಪಲ್ಯ ಮಾಡ್ತೀನಿ. ಏಕೆಂದರೆ ಜಾಸ್ತಿ ತಿಂದರೂ ಹೀಟಾಗುತ್ತೆ, ಅದರಿಂದ ಸ ಒಂದೇ ದಿನ ಅಷ್ಟೇ ಮಾಡೋದು. ನನ್ನ ಮಗಳು ಸರಿಯಾಗಿ ತಿನ್ನಲ್ಲ, ಅದರಿಂದ ಒಂದೇ ದಿನ ಉಪ್ಪು ಸಾಂಬಾರು ಪಲ್ಯ ಮಾಡ್ತೀನಿ. ಇನ್ನು ಮಿಕ್ಕಿದ್ದು ವೇಸ್ಟ್ ಮಾಡಲ್ಲ. ಚೆನ್ನಾಗಿ ನೀರಲ್ಲಿ ತೊಳೆದು ಕಾಟನ್ ಬಟ್ಟೆಯಲ್ಲಿ ಹರಡಿ ಅದನ್ನು ಬಿಸಿಲಲ್ಲಿ ಒಣಗಿಸಿ ತಂದು ಒಂದು ಐರನ್ ಬಾಣಲೀಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಒಂದು ಸ್ವಲ್ಪ ಬಿಸಿ ಮಾಡ್ತೀನಿ. ಆ ಬಿಸಿ ಮಾಡಿದರೆ ಸಾಕು, ಕ್ರಿಸ್ಪಿ ಆಗಿಬಿಡುತ್ತೆ. ಅದನ್ನು ತೆಗೆದು ಒಂದು ಸ್ವಲ್ಪ ಕೂಲಾದಮೇಲೆ ಮಿಕ್ಸಿಲಿ ಪೌಡ್ರು ಮಾಡಿ ಈ ಥರ ಏರ್ ಕಂಟೈನರ್ ಬಾಕ್ಸಿಗೆ ಹಾಕಿಟ್ಕೊಂಡ್ರೆ ಸಾಕು, ತುಂಬ ಉಪಯೋಗ ಆಗುತ್ತೆ. ಇದರಲ್ಲಿ ಪಲ್ಯ ಮಾಡ್ಬೋದು, ಪಲ್ಯಕ್ಕೆ ಹಾಕ್ಬೋದು, ಸಾಂಬಾರಿಗೆ ಹಾಕ್ಬೋದು. ಮಕ್ಳುಗಳು ತಿನ್ನಲ್ಲ, ಅವರಿಗೆ ಯಾವ ಥರ ನಾವು ಅವ್ರ ಬಾಡಿಗೆ ಕಳಿಸ್ಬೇಕು ಅಂದರೆ ಈ ಥರ ಪೌಡ್ರು ಮಾಡಿಕೊಂಡೆ ಎಲ್ಲ ಥರದ ಫುಡ್ಡಿಗೂ ಹಾಕಿ ಅವ್ರ ಬಾಡಿಗೆ ನಾವು ಕಳಿಸ್ಬೇಕು. ಇದರಿಂದ ಏನು ಉಪಯೋಗ ಇದೆ ಗೊತ್ತಾ ಸ್ನೇಹಿತರೆ? ತುಂಬ ಇದೆ. ಕ್ಯಾಲ್ಶಿಯಂ ಹೇರಳವಾಗಿರುತ್ತೆ, ಫೈಬರ್ ಅಂಶ ಇರುತ್ತೆ, ಮತ್ತು ಮಾಂಸಖಂಡಗಳನ್ನು ತುಂಬ ಆರೋಗ್ಯವಾಗಿರುತ್ತೆ. ಥೈರಾಯ್ಡು ಇರುತ್ತಲ್ಲ ಅವ್ರಿಗಂತೂ ತುಂಬ ಉಪಯೋಗ ಇದು. ಇದನ್ನು ತಿನ್ನೋದ್ರಿಂದ ಥೈರಾಯ್ಡ್ ಸಮಸ್ಯೆ ತುಂಬ ಕಡಿಮೆ ಆಗುತ್ತೆ. ಮತ್ತು ಈ ಸೊಪ್ಪನ್ನು ನುಣ್ಣಗೆ ಅರ್ಚಿ ಅರೆದ್ಬಿಟ್ಟು ತಲೆಗೆ ಹಚ್ಚೋದ್ರಿಂದ ಕೂದಲು ಬೆಳವಣಿಗೆನೂ ಚೆನ್ನಾಗಾಗುತ್ತೆ. ನನ್ನ ಕೂದಲು ಹೇಗಿದೆ ಅಂತ ನಾನು ಇನ್ನೊಂದು ದಿನ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ, ಆದರೆ ಯಾವ ಥರ ನಾನು ಮೇಂಟೈನ್ ಮಾಡ್ತೀನಿ ಅನ್ನೋದನ್ನು. ಅದಕ್ಕೋಸ್ಕರ ಈ ಸೊಪ್ಪನ್ನು ಮನೆಯಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡು ಪಲ್ಯದ ಜೊತೆ, ಸಾಂಬಾರು ಜೊತೆ, ಎಲ್ಲದ್ರ ಜೊತೆ ಹಾಕಿ ಮಕ್ಕಳು ನಮ್ಮ ಹೊಟ್ಟೆ ಒಳಗಡೆನೂ ಹೋಗುತ್ತೆ, ಅದು ತಿಂದಂಗೂ ಅನಿಸಲ್ಲ, ಅದ್ರ ಫ್ಲೇವರು ಸಹ ಗೊತ್ತಾಗಲ್ಲ. ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬ ಉಪಯೋಗ ಇದೆ. ನೆಕ್ಸ್ಟು ಕರ್ಬೇವಿನ ಸೊಪ್ಪಿನ ಪೌಡ್ರು. ಇದು ಕರ್ಬೇವಿನ ಸೊಪ್ಪಿನ ಪೌಡ್ರು ಅಷ್ಟೇ, ಯಾವುದೇ ಊಟಕ್ಕೆ ಹಾಕಿದರೂ ಕರ್ಬೇವಿನ ಸೊಪ್ಪು ಎತ್ತಿಡ್ತಾರೆ. ಒಂದು ಚಿತ್ರಾನ್ನಕ್ಕಾಗಲಿ ಪಲಾವ್ಗಾಗಲಿ ಯಾವುದಕ್ಕೆ ಹಾಕಿದರೂ ಅಷ್ಟೇ, ಎಲ್ಲಿ ಎತ್ತಿ ಎತ್ತಿ ಸೈಡಿಗೆ ಇಡ್ತಾರೆ. ನಾನು ತುಂಬ ಸಲ ನೋಡಿದ್ದೀನಿ, ನಮ್ಮ ಮನೇಲೂ ಅಷ್ಟೇ, ನನ್ನ ಮಗಳಂತೂ ತಿನ್ನೋದೇ ಇಲ್ಲ, ಎಲ್ಲನೂ ಎತ್ತಿ ಎತ್ತಿ ಇಡೋಳು. ಚಿಕ್ಕ ಮಕ್ಕಳಲ್ವ, ತಿನ್ನಲ್ಲ ಸೊಪ್ಪು ಮಧ್ಯದಲ್ಲಿ ಸಿಕ್ಕಿದರೆ. ನಾನು ಈ ಥರ ಮಾಡ್ತಾಳಲ್ಲ ಅಂದ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡು ಎಲ್ಲ ಪಲಾವ್ಗಾಗಲಿ ಚಿತ್ರಾನ್ನಕ್ಕಾಗಲಿ ಸಾಂಬಾರುಗಳಿಗೂ ಅಷ್ಟೇ ಒಗ್ಗರಣೆ ಜೊತೆಯೂ ಇದೇ ಪೌಡ್ರನ್ನ ಯೂಸ್ ಮಾಡ್ತೀನಿ. ಈ ಪೌಡರ್ ಯೂಸ್ ಮಾಡೋದ್ರಿಂದ ಹೊಟ್ಟೆ ಒಳಗಡೆ ಹೋಗುತ್ತೆ, ಏಕೆಂದರೆ ಅವ್ರು ಎತ್ತಾಕೋಕ್ಕೂ ಆಗಲ್ಲ, ಏನಿಲ್ಲ, ಅದ್ರ ಫ್ಲೇವರು ಗೊತ್ತಾಗಲ್ಲ ಅವರಿಗೆ. ಅದರಿಂದ ಚೆನ್ನಾಗಿ ತಿನ್ಬೋದು. ಇದಂತೂ ಕ್ಯಾ ಇವೆರಡು ಅಂಶ ಅಷ್ಟೇ, ಕ್ಯಾಲ್ಶಿಯಮ್ ರಿಚ್ ಇರೋಂಥ ಪೌಡರ್ಗಳೇ ಇವೆರಡು. ಕ್ಯಾಲ್ಶಿಯಮ್ ಅಂಶ ಇರೋಂಥ ಪೌಡರ್ಗಳನ್ನ ಸೊಪ್ಪನ್ನು ತಿಂದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಆವಾಗ ಮಕ್ಳುಗಳು ಅಷ್ಟೇ ಕೋಲ್ಡು, ಕಫ, ಕೆಮ್ಮು ಯಾವುದೇ ಅಷ್ಟು ಆದರೂ ಅಷ್ಟೇ ಅಷ್ಟು ಬರಲ್ಲ ಮಕ್ಕಳಿಗೆ. ನನ್ನ ವಿಡಿಯೋ ನೋಡಿ ನಿನಗೆ ಉಪಯೋಗ ಆಗುವಂಥ ಮಾಹಿತಿ ಸಿಕ್ಕಿದೆ ಅನ್ಕೋತೀನಿ. ಏನಾದರೂ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.